Hi guys, welcome back to my YouTube channel. ಎಲ್ಲರೂ ಹೇಗಿದ್ದೀರಿ? ಎಲ್ಲರೂ ಚೆನ್ನಾಗಿದ್ದೀರ ಅಂತ ಭಾವಿಸ್ತಾ ಇದ್ದೀನಿ. ಸೊ ಇವತ್ತು ಡೈಲಿ ವ್ಲಾಗ್ ಮಾಡೋಣ ಅಂತ ಮಾಡ್ತಾ ಇದ್ದೀನಿ. ಸೊ ಟೈಮ್ ಬಂದುಬಿಟ್ಟು 11 ಗಂಟೆ ಆಯಿತು. ಸೊ ನಾನಿಲ್ಲಿ ಅಮ್ಮನವರಿಗೆ ವೆಯ್ಟ್ ಮಾಡ್ತಾ ಇದ್ದೀನಿ. ಅವರು ರೇಷನ್ ತರಲಿಕ್ಕೆ ಅಂತ ಹೋಗಿದ್ದಾರೆ. ಸೊ ಇನ್ನು ಬಂದು ಬ್ಯಾಂಕಿಗೆ ಹೋಗಬೇಕು, ಹಾಗೆ ನಾನು ವೆಯ್ಟ್ ಮಾಡ್ತಾ ಇದ್ದೀನಿ. ಫೈನಲಿ ಅಮ್ಮನವರು ಬಂದರು. ಸೊ ಹಾಗೆ ನಾವು ಹೋಗ್ತಾ ಇದ್ದೀವಿ ಬ್ಯಾಂಕಿಗೆ. ಪ್ಲೀಸ್ ಯಾರೆಲ್ಲ ನನ್ನ ಚಾನಲನ್ನು ಇನ್ನೂ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಈ ವ್ಲಾಗಲ್ಲಿ ಮೀಶೋದಿಂದ ಬಂದಂಥ ಒಂದು ಪಾರ್ಸೆಲ್, ಸೊ ಅದನ್ನು ಸಹ ನಾನು ಇದರಲ್ಲಿ ತೋರಿಸ್ತೀನಿ ನಿಮಗೆ. ಸೊ ವಿಡಿಯೋನ ಕೊನೆವರೆಗೂ ನೋಡಿ. ಹಾಗೆ ನಾವು ಬ್ಯಾಂಕಿಗೆ ಹೋಗಿ ಬರುವಾಗ ಇದನ್ನೊಂದು ತಗೊಂಡಿದ್ದೇವೆ. ಸೊ ಇದು 110 ರೂಪಾಯಿ ಫಿಕ್ಸೆಡ್ ಅದು ರೇಟ್. ಇನ್ನೊಂದು ಇದನ್ನು ತಗೊಂಡಿದ್ದೇವೆ. ಇದಕ್ಕೆ ರೇಟ್ ಬಂದುಬಿಟ್ಟು 425. ಸೊ ಅವರು 400 ರೂಪಾಯಿ ತಗೊಂಡ್ರು ಲಾಸ್ಟ್. ಸೊ ಪರವಾಗಿಲ್ಲ, ಚೆನ್ನಾಗಿದೆ.
ಸೊ ಇದು ಬ್ರದರಿಗೆ ತರಿಸಿದ ನೈಟ್ ಪ್ಯಾಂಟ್. ಸೊ ಇದರಲ್ಲಿ ಮೂರು ಕಲರ್ ಇದೆ. ಸೊ ತೋರಿಸ್ತೀನಿ.